ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಭಾರತೀಯ ಜನತಾ ಪಾರ್ಟಿ ಮೊಳಕಾಲ್ಮೂರು ಮಂಡಲ ವತಿಯಿಂದ ಮೊಳಕಾಲ್ಮೂರು ಬಿಜೆಪಿ ಮಂಡಲ ಕಾರ್ಯಾಲಯದಲ್ಲಿ ದೇಶದ ಹೆಮ್ಮೆಯ ಮಾಜಿ ಪ್ರಧಾನಿಗಳು, ಅಜಾತಶತ್ರು ಸ್ವರ್ಗೀಯ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ PM ರವರು ಮಾತನಾಡಿ, ಈ ದಿವ್ಯ ಕ್ಷಣದಲ್ಲಿ ಭಾರತ ದೇಶವನ್ನು ಶಕ್ತ ಸಂಪನ್ನ ಮಾಡಲು ತನ್ನ ಬದುಕನ್ನೇ ಅರ್ಪಿಸಿದ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ಶತಮಾನೋತ್ಸವವನ್ನು ಆಚರಿಸುತ್ತಿದ್ದೇವೆ. 1924ರಲ್ಲಿ ಜನಿಸಿದ ಅವರು 1940ರಿಂದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿದ್ದವರು. ನಂತರ RSS ಸಂಪರ್ಕಕ್ಕೆ ಬಂದು 1951 ಜನಸಂಘದಲ್ಲಿ ಸೇರ್ಪಡೆಯಾದರು. 1977ರಲ್ಲಿ 2 ವರ್ಷಗಳ ಕಾಲ ಜನತಾ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿ ಯಶಸ್ವಿ ಕಾರ್ಯನಿರ್ವಹಿಸಿದ್ದವರು. 1980ರಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಥಾಪಕರಲ್ಲಿ ಒಬ್ಬರಾಗಿ ಪಕ್ಷವನ್ನು ಬಲಪಡಿಸಿದವರು. 1998ರಲ್ಲಿ ದೇಶದಲ್ಲಿ 23 ಪಕ್ಷಗಳ ಸಮನ್ವಯತೆಯಿಂದ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ ಅವರು ಸುವರ್ಣ ಗ್ರಾಮ ಸಡಕ್ ಯೋಜನೆ, ಸರ್ವ ಶಿಕ್ಷಣ ಅಭಿಯಾನದಂತಹ ಬೃಹತ್ ಯೋಜನೆಗಳನ್ನು ಜಾರಿಗೆ ತಂದ ಅವರು ಕಾರ್ಗಿಲ್ ಯುದ್ಧ, ಪೋಖ್ರಾನ್ ಅಣು ಪರೀಕ್ಷೆಗಳನ್ನು ನಡೆಸಿ ಭಾರತದ ಶಕ್ತಿಯನ್ನು ವಿಶ್ವದೆದುರು ತೋರಿಸಿದ್ದರು ಎಂದು ತಿಳಿಸಿದರು. ವಾಜಪೇಯಿಯವರದು ಕವಿ ಹೃದಯ ಮತ್ತು ಅಜಾತಶತ್ರು ಎಂದೇ ರಾಜಕಾರಣದಲ್ಲಿ ಪ್ರಸಿದ್ಧಿ ಪಡೆದವರು. ಇಂತಹ ಮೇರು ವ್ಯಕ್ತಿತ್ವದ ರಾಜಕಾರಣಿ ನಮಗೆಲ್ಲ ಆದರ್ಶ. ಅವರ ಗುಣಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ಸಾಗೋಣ ಎಂದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಟಿ ರವಿಕುಮಾರ್, ಸದಸ್ಯರಾದ ಮಂಜಣ್ಣ, ಪ್ರಧಾನ ಕಾರ್ಯದರ್ಶಿ ಪ್ರಭಾಕರ್, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಸಿದ್ಧಾರ್ಥ್, ಮುಖಂಡರಾದ ಸಿದ್ದಣ್ಣ, ಪೃಥ್ವಿರಾಜ್, ಅರ್ಜುನ್ ಸಿಂಧೆ, ರಾಮಾಂಜನೇಯ, ಭೀಮಣ್ಣ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹೇಳಿದ್ರಂತೆ, ಆ ರಸ್ತೆಗಳು ನನ್ನ ಜೇಬಿನ ದುಡ್ಡಿಂದ ತಪ್ಪಿದ್ರೆ ನನ್ನ ಮನೆ ದುಡ್ಡು, ನಮ್ಮ ಪಕ್ಷದ ದುಡ್ಡಿಂದಲ್ಲಪ್ಪ ಮಾಡೋದು, ಈ ದೇಶದ ಸರ್ಕಾರ ದುಡ್ಡಿಂದ. ಸರ್ಕಾರ ಅಂದ್ರೆ ಅದಕ್ಕೆ ಯಾವುದೇ ಹೆಸರಿಲ್ದಂಗೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಹೆಸರಿಡೋಣ ಅಂತ. ಅಂದ್ರೆ ಈ ದೇಶದಲ್ಲಿ ಒಂದು ಕುಟುಂಬ ಅನ್ನೋದು ತನ್ನ ಇರಬರ ಎಲ್ಲ ವಿಚಾರಗಳನ್ನು ಸಮೇತ ಬಿತ್ತ ಅಂತ ದಿನಗಳಲ್ಲಿ ನೋಡಿರೋಂಥ ಕಾಲದಲ್ಲಿ, ಇಂಥ ಕಾಲಘಟ್ಟದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಂತವರು ಒಂದೇ ಒಂದು ನಿಮಿಷನೂ ಸಮೇತ ತಾನು ನನ್ನದು ಅಂತ ವಿಚಾರ ಬಂದಂಗೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಹೆಸರು ಕೊಡಿಸಿದ್ರು ಅಂತ ದೊಡ್ಡ ಯೋಜನೆ ಇರೋಂಥದ್ದು. ಮತ್ತು 14 ವರ್ಷದ ಒಳಗಿನ ಮಕ್ಕಳಿಗೆಲ್ಲರೂ ಸಮೇತ ಸರ್ವ ಶಿಕ್ಷಣ ಅಭಿಯಾನದ ಮುಖಾಂತರ ಕಡ್ಡಾಯ ಶಿಕ್ಷಣ ಕೊಡುವಂಥದ್ದು ಆಯಿತು. ಪೋಖ್ರಾನ್ನಲ್ಲಿ ಅಣುಬಾಂಬ್ನ ಟೆಸ್ಟ್ ಮಾಡಿಸೋಂಥದ್ದು ಸಮೇತ ಯಾರಾದರೂ ಮಾಡಿದರೆ ಅದು ಅಟಲ್ ಬಿಹಾರಿ ವಾಜಪೇಯಿ. ಅದಾದ ನಂತರ ಕಾರ್ಗಿಲ್ ಯುದ್ಧದ ಸಮಯ ಆಗಿರ್ಬೋದು. ಹೀಗೆ ಪ್ರತಿ ವಿಚಾರದಲ್ಲೂ ಸಮೇತ ಅಟಲ್ ಬಿಹಾರಿ ವಾಜಪೇಯಿ ಭಾರತದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ ಪ್ರಧಾನಮಂತ್ರಿಗಳಾಗಿ ದೇಶನ ಕಾಯ್ದಂಥ ಮೇರು ವ್ಯಕ್ತಿತ್ವದ ವ್ಯಕ್ತಿ. ಇಂಥ ವ್ಯಕ್ತಿಗೆ 2014ರಲ್ಲಿ ನಮ್ಮ ಸರ್ಕಾರ, 15ರಲ್ಲಿ ನಮ್ಮ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಂತ ಮೇರು ವ್ಯಕ್ತಿತ್ವದ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಜನ್ಮ ದಿನಾಚರಣೆ ಮತ್ತು ನಮ್ಮ ಸರ್ಕಾರ ಇವರ ಜನ್ಮ ದಿನಾಚರಣೆಯನ್ನು ಸುಶಾಸನ ದಿನ, ಗುಡ್ ಗವರ್ನೆನ್ಸ್ ಡೇ ಅಂತೇಳಿ ಅನೌನ್ಸ್ ಮಾಡಿದೆ. ಅಂದರೆ ಸರ್ಕಾರಗಳು ನಡೀತಿರ್ಬೇಕಾದ್ರೆ ಬಹಳ ಅಚ್ಚುಕಟ್ಟಾಗಿ ಜನಪರವಾಗಿ ಮತ್ತು ಕಟ್ಟಕಡೆಯ ವ್ಯಕ್ತಿಗೂ ಸಮೇತ ವಿಚಾರಗಳನ್ನು ಮತ್ತು ಸರ್ಕಾರಿ ಯೋಜನೆಗಳು ಮುಟ್ಟಬೇಕು ಅಂತೇಳಿ ಈ ದಿನದಂದು ಯೋಜನೆ ಮಾಡುವುದಕ್ಕೋಸ್ಕರ ಸುಶಾಸನ ದಿನ ಅಂತೇಳಿ ಮಾಡ್ತಾ ಇದ್ದಾರೆ. ಹೀಗೆ ನಿರಂತರವಾಗಿ ಬದುಕಿನುದ್ದಕ್ಕೂ ಸಮೇತ ಈ ದೇಶಕ್ಕೋಸ್ಕರ ಪ್ರಾಣಾರ್ಪಣೆಗೈದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ವ್ಯಕ್ತಿತ್ವ ನಮಗೆಲ್ಲರಿಗೂ ಸಮೇತ ಆದರ್ಶ ಆಗಲಿ ಮತ್ತು ಮುಂದಿನ ದಿನದಲ್ಲಿ ಪಕ್ಷ ಸಂಘಟನೆ ಹಿಂದಿಡಿದು ದೇಶಾಭಿಮಾನದ ವಿಚಾರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ವಿಚಾರಗಳನ್ನ ನಾವೆಲ್ಲ ಮೈಗೂಡಿಸ್ಕೋಣ ಅಂತೇಳಿ ಇಷ್ಟೋ ತನಕ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದು ಕಾರ್ಯಕ್ರಮದ ಯಶಸ್ವಿ ನೀವೆಲ್ಲರೂ ಸಹಕರಿಸಿದ್ರೆ ನಿಮ್ಮೆಲ್ಲರಿಗೂ ಅನಿಸುತ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಏನು ಈ ದೇಶದಲ್ಲಿ ಸ್ಥಾಪನೆ ಆದಂಥ ಭಾರತೀಯ ಜನತಾ ಪಾರ್ಟಿಗೆ ಫೌಂಡರ್ ಆಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ನಿಂತ್ಕೊಂತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಆದ ನಂತರ ಮಧ್ಯದಲ್ಲಿ 1977ರಲ್ಲಿ ಅವರಿಗೆ ಒನ್ ಟೈಮ್ ವಿದೇಶಾಂಗ ಸಚಿವರಾಗಿ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಆಯ್ಕೆಯಾಗುವಂಥ ಸಂಭವ ಬರ್ತದೆ. ಆ ಟೈಮ್ನಲ್ಲಿ ಇಡೀ ಪ್ರಪಂಚಕ್ಕೆ ಭಾರತ ಕಡೆ ತಿರುಗಿ ನೋಡುವಂಥ ಆಡಳಿತ ಕೊಟ್ಟರ ಅಂತ ಹೆಗ್ಗಳಿಕೆಯನ್ನು ಸಮೇತ ಅಟಲ್ ಬಿಹಾರಿ ವಾಜಪೇಯಿ ಅವರದಾಗಿರುತ್ತೆ. ಇಷ್ಟೆಲ್ಲನೂ ಸಮೇತ ಇರುವಂಥ ವಾಜಪೇಯಿ ಅವರಿಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ದೊಡ್ಡ 23 ಬೇರೆ ಬೇರೆ ಪಕ್ಷಗಳನ್ನ ಸೇರಿಸಿಕೊಂಡು ಆದಂಥ ಸರ್ಕಾರದಲ್ಲಿ ವಾಜಪೇಯಿ ಅವರು ಅಚಲ, ಅಟಲ್ ಅಂದ್ರೆ ಅಚಲ, ಅಚಲವಾಗಿ ನಿಂತ್ಕೊಂಡು ಈ ದೇಶದ ಸರ್ಕಾರ ಮಾಡ್ತಾರೆ. ಹೇಗೆ ಅಂದ್ರೆ ಅವ್ರು ಸಿಕ್ಕಿರೋ ಅಂತ ಬಹಳ ಕಮ್ಮಿ ದಿನಗಳಲ್ಲೇ ಎಷ್ಟೆಲ್ಲ ಕಾರ್ಯಗಳು ಮಾಡ್ತಾರೆ ಅಂದ್ರೆ ಈ ದೇಶಕ್ಕೆ ಕೊಟ್ಟಂತ ಅಟಲ್ ಬಿಹಾರಿ ವಾಜಪೇಯಿ ಅವರ ಅವಧಿಯಲ್ಲಿ ಸಿಕ್ಕಂತ ದೊಡ್ಡ ದೊಡ್ಡ ಯೋಜನೆಗಳಂದ್ರೆ ಒಂದು ಚತುಷ್ಪಥ ಯೋಜನೆ. ಇವತ್ತು ದೇಶದಲ್ಲಿರೋ ಅಂತ ಈ ರಸ್ತೆಗಳೇನಿದಾವಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಮಾತು ಹೇಳ್ತಾ ಇದ್ರಂತೆ, ಏನಂತ ಅಂದ್ರೆ "The roads are the veins of the nations" ಅಂತ. ಅಂದ್ರೆ ರಸ್ತೆಗಳು ಈ ದೇಶದ ನರನಾಡಿಗಳಂತ. ಆದ ಕಾರಣ ಈ ದೇಶದ ನಾಲ್ಕು ದಿಕ್ಕುಗಳನ್ನು ಸಮೇತ ಸುವರ್ಣ ಚತುಷ್ಪಥ ರಸ್ತೆಯಿಂದ ಕೂಡಿಸಿ ಮತ್ತು ಆ ಹೈವೇಗಳಿಗೆ ಸಣ್ಣ ಸಣ್ಣ ಹಳ್ಳಿಗಳಿಂದ ರಸ್ತೆಗಳು ಕೂಡಿಸೋದ್ರ ಮುಖಾಂತರ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಮುಖಾಂತರ ಕೂಡಿಸೋದಕ್ಕೆ ಯೋಚನೆ ಮಾಡಿದ್ರು. ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ವಿಚಾರ ಬಂದಾಗ ನಮ್ಮೆಲ್ಲರ ತಲೆಯಲ್ಲಿ ಒಂದು ವಿಚಾರ ಬರ್ತದೆ. ಏನಂತ ಅಂದ್ರೆ, ಆಗಿದ್ದಂಥ ಹಿರಿಯ ಸಚಿವರೊಬ್ಬರು ಹೇಳ್ತಾರಂತೆ, ಸರ್, ಈ ದೇಶಕ್ಕೆ ಹಳ್ಳಿ ಹಳ್ಳಿಗೂ ಸಮೇತ ರಸ್ತೆ ಮಾಡ್ತೀವಲ್ಲ, ಅದಕ್ಕೆ ನಮ್ಮ ಬಿಜೆಪಿಯ ಯಾರಾದ್ರೂ ಒಬ್ರು ಮುಖ್ಯಸ್ಥರದ ತಪ್ಪಿದ್ರೆ ನಿಮ್ಮ ಹೆಸರು ಕೊಟ್ಟು ಒಂದು ರಸ್ತೆಗಳು ಮಾಡ್ಸೋಣ ಸರ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹೇಳಿದಂತೆ, ಆ ರಸ್ತೆಗಳು ನನ್ನ ಜೇಬಿನ ದುಡ್ಡಿಂದ ತಪ್ಪಿದ್ರೆ ನನ್ನ ಮನೆ ದುಡ್ಡು, ನಮ್ಮ ಪಕ್ಷದ ದುಡ್ಡಿಂದಲ್ಲಪ್ಪ ಮಾಡೋದು, ಈ ದೇಶದ ಸರ್ಕಾರ ದುಡ್ಡಿಂದ. ಸರ್ಕಾರ ಅಂದ್ರೆ ಅದಕ್ಕೆ ಯಾವುದೇ ಹೆಸರಿಲ್ದಂಗೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಹೆಸರಿಡೋಣ ಅಂತ. ಅಂದ್ರೆ ಈ ದೇಶದಲ್ಲಿ ಒಂದು ಒಂದು ಕುಟುಂಬ ಅನ್ನೋದು ತನ್ನ ಇರಬರ ಎಲ್ಲ ವಿಚಾರಗಳನ್ನು ಸಮೇತ ಬಿತ್ತ ಅಂತ ದಿನಗಳಲ್ಲಿ ನೋಡಿದಂಥ ಕಾಲದಲ್ಲಿ, ಇಂಥ ಕಾಲಘಟ್ಟದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಂತವರು ಒಂದೇ ಒಂದು ನಿಮಿಷನೂ ಸಮೇತ ತಾನು ನನ್ನದು ಅಂತ ವಿಚಾರ ಬಂದಂಗೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಹೆಸರು ಕೊಡಿಸಿದ್ರು ಅಂತ ದೊಡ್ಡ ಯೋಜನೆ ಇರೋಂಥದ್ದು. ಮತ್ತು 14 ವರ್ಷದ ಒಳಗಿನ ಮಕ್ಕಳಿಗೆಲ್ಲರೂ ಸಮೇತ ಸರ್ವ ಶಿಕ್ಷಣ ಅಭಿಯಾನದ ಮುಖಾಂತರ ಕಡ್ಡಾಯ ಶಿಕ್ಷಣ ಕೊಡುವಂಥದ್ದು ಆಯಿತು. ಪೋಖ್ರಾನ್ನಲ್ಲಿ ಅಣುಬಾಂಬ್ನ ಟೆಸ್ಟ್ ಮಾಡಿಸೋಂಥದ್ದು ಸಮೇತ ಯಾರಾದರೂ ಮಾಡಿದರೆ ಅದು ಅಟಲ್ ಬಿಹಾರಿ ವಾಜಪೇಯಿ. ಅದಾದ ನಂತರ ಕಾರ್ಗಿಲ್ ಯುದ್ಧದ ಸಮಯ ಆಗಿರ್ಬೋದು. ಹೀಗೆ ಪ್ರತಿ ವಿಚಾರದಲ್ಲೂ ಸಮೇತ ಅಟಲ್ ಬಿಹಾರಿ ವಾಜಪೇಯಿ ಭಾರತದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಂತ್ಕೊಳ್ಳೋಂಥ ಪ್ರಧಾನಮಂತ್ರಿಗಳಾಗಿ ದೇಶನ ಕಾಯ್ದಂಥ ಮೇರು ವ್ಯಕ್ತಿತ್ವದ ವ್ಯಕ್ತಿ. ಇಂಥ ವ್ಯಕ್ತಿಗೆ 2014ರಲ್ಲಿ ನಮ್ಮ ಸರ್ಕಾರ, 15ರಲ್ಲಿ ನಮ್ಮ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಂತ ಮೇರು ವ್ಯಕ್ತಿತ್ವದ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಜನ್ಮ ದಿನಾಚರಣೆ ಮತ್ತು ನಮ್ಮ ಸರ್ಕಾರ ಇವರ ಜನ್ಮ ದಿನಾಚರಣೆಯನ್ನು ಸುಶಾಸನ ದಿನ, ಗುಡ್ ಗವರ್ನೆನ್ಸ್ ಡೇ ಅಂತೇಳಿ ಅನೌನ್ಸ್ ಮಾಡಿದೆ. ಅಂದರೆ ಸರ್ಕಾರಗಳು ನಡೀತಿರ್ಬೇಕಾದ್ರೆ ಬಹಳ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಜನಪರವಾಗಿ ಮತ್ತು ಕಟ್ಟ ಕಡೆಯ ವ್ಯಕ್ತಿಗೂ ಸಮೇತ ವಿಚಾರಗಳನ್ನು ಮತ್ತು ಸರ್ಕಾರಿ ಯೋಜನೆಗಳು ಮುಟ್ಟಬೇಕು ಅಂತೇಳಿ ಈ ದಿನದಂದು ಯೋಜನೆ ಮಾಡುವುದಕ್ಕೋಸ್ಕರ ಸುಶಾಸನ ದಿನ ಅಂತೇಳಿ ಮಾಡ್ತಾ ಇದ್ದಾರೆ. ಹೀಗೆ ನಿರಂತರವಾಗಿ ಬದುಕಿನುದ್ದಕ್ಕೂ ಸಮೇತ ಈ ದೇಶಕ್ಕೋಸ್ಕರ ಪ್ರಾಣಾರ್ಪಣೆಗೈದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ವ್ಯಕ್ತಿತ್ವ ನಮಗೆಲ್ಲರಿಗೂ ಸಮೇತ ಆದರ್ಶ ಆಗಲಿ ಮತ್ತು ಮುಂದಿನ ದಿನದಲ್ಲಿ ಪಕ್ಷ ಸಂಘಟನೆ ಹಿಂದಿಡಿದು ದೇಶಾಭಿಮಾನದ ವಿಚಾರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ವಿಚಾರಗಳನ್ನ ನಾವೆಲ್ಲ ಮೈಗೂಡಿಸ್ಕೋಣ ಅಂತೇಳಿ ಇಷ್ಟೋ ತನಕ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ಎಲ್ಲರಿಗೂ.